ಚಾರ್ವಿ, ಅಲ್ಲಿ ಕಪ್ಪಲಿಗೆ ಮೇಲೆ ಗಾಗ್ಗಾವತ್ತು ಒತ್ತಕ್ಷರ ಇರ್ತಕ್ಕಂಥ ಕೆಲವಾರು ಪದಗಳನ್ನು ಬರೆದಿದ್ದೇನೆ. ಅವುಗಳನ್ನು ಒಂದೊಂದಾಗಿ ಬಿಡಿಸಿ ಹೇಳ್ತಾ ಹೋಗಪ್ಪ.
ಓ ಕಕ್ಕೆ ತಾತುತ ಕಕ್ಕೆ ಕ್ಷ ತುಕ್ಷ ರ ಗ ಲಕುಮಲು ಒತ್ತಕ್ಷರಗಳು. ಗಕ್ಕೆ ಗಾತು ಗ, ಹ ಗಕ್ಕೆ ಗಾತು ಗ ಹಗ್ಗ, ಮ ಗಕ್ಕೆ ಗಾತು ಗ ಮಗ್ಗ, ಸ ಗಕ್ಕೆ ಗಾತು ಗ ಸಗ್ಗ, ಹಗುರ್ಸು ಹಿ ಗಗುರ್ಸು ಗಾತು ಗಿ ಹಿಗ್ಗಿ, ಬ ಗಗುರ್ಸು ಗಾತು ಗಿ ಬಗ್ಗಿ, ಜ ಗಗುರ್ಸು ಗಾತು ಗಿ ಜಗ್ಗಿ, ಕಕಂಬು ಕು ಗಕಂಬು ಗಾತು ಗು ಕುಗ್ಗು, ಲಕಂಬು ನು ಗಕಂಬು ಗಾತು ಗು ನುಗ್ಗು, ಜ ಗಕಂಬು ಗಾತು ಗು ಜಗ್ಗು. KM ಚಕ್ಲಿ ಚ ಒಗಡು ಸರ್ಕತ್ತು ವೀಕ್, KM Charvik.
Very good. ಗಾಗುಡ್ಸು ಗಾಗವತ್ತು ಗ ಈ ಒಂದು ಒತ್ತಕ್ಷರದ ಪದಗಳನ್ನು ಬಹಳ ಚೆನ್ನಾಗಿ ಹೇಳಿದ್ದೀಯಾ. ನಿನಗೆ ಒತ್ತಕ್ಷರಗಳು ಚೆನ್ನಾಗಿ ಮನನವಾಗಿದೆ. ಆದ್ದರಿಂದ ನಿನಗೆ ನಾನು ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ಭಗವಂತ ನಿನಗೆ ಒಳ್ಳೇದು ಮಾಡಲಿ.